Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಹೆರಡೋಟಸ್ನ ಹಿಸ್ಟರಿ ಆಫ್ ಪರ್ಷಿಯನ್ ವಾರ್ಸ್. ಪ್ರಸ್ತುತಿ Dr ಪ್ರಭಾತ್ ಬಲ್ನಾಡ್.
ಹೆರಡೋಟಸ್ನನ್ನು ಚರಿತ್ರೆಯ ಪಿತಾಮಹನೆಂದು ಕರೆಯುತ್ತಾರೆ. ಹಿಸ್ಟರಿ ಆಫ್ ಪರ್ಷಿಯನ್ ವಾರ್ಸ್ ಎನ್ನುವ ಗ್ರಂಥದ ಕರ್ತೃವಾದ ಹೆರಡೋಟಸ್ ಗ್ರೀಕ್ ಮತ್ತು ಪರ್ಷಿಯಾ ದೇಶದ ನಡುವೆ ನಡೆದ ಯುದ್ಧವನ್ನು ಕಣ್ಣಾರೆ ಕಂಡು ವ್ಯವಸ್ಥಿತವಾಗಿ ದಾಖಲಿಸಿದ ಮೊದಲ ಇತಿಹಾಸಕಾರ. ಹಾಗಾಗಿ ಸಹಜವಾಗಿಯೇ ಆತನನ್ನು ಇತಿಹಾಸದ ಪಿತಾಮಹ ಎಂದು ಕರೆಯಲಾಗಿದೆ. ಭಾರತದ ಬಗ್ಗೆ ಇರುವ ಅತ್ಯಂತ ಪ್ರಾಚೀನ ವಿದೇಶಿ ಗ್ರಂಥವೆಂದರೆ ಇವನದೇ. ಇವನು ಹುಟ್ಟಿದ್ದು ಕ್ರಿಸ್ತಪೂರ್ವ 484ರಲ್ಲಿ. ಅಥೆನ್ಸ್, ದಕ್ಷಿಣ ಇಟಲಿ, ಈಜಿಪ್ಟ್, ಗಾಜಾ, ಬೆಬಿಲೋನ್ ಮುಂತಾದ ಸ್ಥಳಗಳಲ್ಲಿ ಸುತ್ತಾಡಿದ್ದ ಇವನು ಇಂಡಿಯಾ, ಪರ್ಷಿಯಾ ಮುಂತಾದ ದೇಶಗಳ ವಿಚಾರವನ್ನ ಅನ್ಯರಿಂದ ಕೇಳಿ ತಿಳಿದುಕೊಂಡಿದ್ದ. ಇವನ ಚರಿತ್ರೆ ಎಂಬ ಗ್ರಂಥವು ಅಲೆಕ್ಸಾಂಡರ್ನ ದಂಡಯಾತ್ರೆಗೆ ಮುಂಚೆ ಇಂಡಿಯಾ ದೇಶದ ಬಗ್ಗೆ ಸಿಗುವ ನಮ್ಮ ಎಲ್ಲ ವಿಷಯಗಳಿಗೆ ಪ್ರಮುಖ ಆಧಾರ. ಹೆರಡೋಟಸ್ನ ಮಾತುಗಳಲ್ಲಿ ಹೇಳುವುದಾದರೆ, ಈ ದೇಶದ ಜನಸಂಖ್ಯೆ ನಮಗೆ ಗೊತ್ತಿರುವ ಎಲ್ಲ ರಾಷ್ಟ್ರಗಳ ಜನಸಂಖ್ಯೆಗಿಂತ ಹೆಚ್ಚು. ಜನಸಂಖ್ಯೆಗೆ ತಕ್ಕಂತೆ ಈ ದೇಶವನ್ನು ಪರ್ಷಿಯಾ ರಾಜನಿಗೆ 360 ಟ್ಯಾಲೆಂಟುಗಳನ್ನು ಚಿನ್ನದ ಧೂಳನ್ನ ಪಗದಿಯಾಗಿ ಕೊಡ್ತಾ ಇದ್ರು. ಇಂಡಿಯಾ ದೇಶದವರಿಗೆ ಬೇಕಾದಷ್ಟು ಚಿನ್ನ ದೊರೀತಾ ಇತ್ತು. ಇದು ಇವನ ಅಭಿಪ್ರಾಯ. ಆದರೆ ವಿದ್ವಾಂಸರು ಹೇಳುವ ಪ್ರಕಾರ ಇಡೀ ಭಾರತವೇನೂ ಪರ್ಷಿಯಾ ದೇಶದ ರಾಜನ ಅಧೀನಕ್ಕೆ ಒಳಪಟ್ಟಿರಲಿಲ್ಲ. ಸಿಂಧೂ ಪ್ರಾಂತ್ಯದ ಕೆಲವು ಭಾಗ ಮಾತ್ರ ರಾಜನ ಅಧೀನಕ್ಕೆ ಒಳಪಟ್ಟಿತ್ತು. ಈ ದೇಶದ ಜನರ ಆಹಾರ ಪದ್ಧತಿಯ ಬಗ್ಗೆ ಕೂಡ ಹೆರಡೋಟಸ್ ಹೇಳುತ್ತಾನೆ. ಇಲ್ಲಿಯ ಜನ ಹಸಿ ಮಾಂಸವನ್ನು ತಿನ್ನುತ್ತಾರೆ. ಇಂಡಿಯಾ ದೇಶದ ಮತ್ತೆ ಕೆಲವು ಜನರಲ್ಲಿ ಇದಕ್ಕೆ ತೀರಾ ವಿರುದ್ಧವಾದ ಪದ್ಧತಿ ಇದೆ. ಇವರು ಯಾವ ಪ್ರಾಣಿಯನ್ನು ಕೊಲ್ಲುವುದಿಲ್ಲ, ಬಿತ್ತಿ ಬೆಳೆಯುವುದಿಲ್ಲ, ಮನೆ ಮಠಗಳಿಲ್ಲ, ಗೆಡ್ಡೆ ಗೆಣಸುಗಳನ್ನು ತಿಂದು ಜೀವಿಸುತ್ತಾರೆ. ತಾನೇ ತಾನಾಗಿ ಹುಟ್ಟಿ ಬೆಳೆಯುವ ಒಂದು ತರಹ ಬೀಜವುಳ್ಳ ಕಾಯಿಯನ್ನು ಸಿಪ್ಪೆ ಮೂಲಕ ಕುಸುಬಿ ತಿನ್ನುತ್ತಾರೆ. ಕಾಯಿಲೆ ಬಿದ್ದವನು ನಿರ್ಜನ ಪ್ರದೇಶಕ್ಕೆ ಹೋಗಿ ಅಲ್ಲಿ ಮಲಗಿಬಿಡುತ್ತಾನೆ. ಬಹುಶಃ ಅವನು ಈ ದೇಶದಲ್ಲಿದ್ದಂಥ ಸಾಧು ಸಂತರ ಕುರಿತಾಗಿ ಈ ರೀತಿಯ ಹೇಳಿಕೆಯನ್ನ ನೀಡಿರಬೇಕು. ಇಂಡಿಯನ್ನರು ತಮ್ಮ ಬಟ್ಟೆಗಳನ್ನು ತಾವೇ ಮಾಡಿಕೊಳ್ಳುತ್ತಾರೆ. ಇಂಡಿಯಾದ ಸೈನಿಕರು ಉಣ್ಣೆಯಿಂದ ಮಾಡಿದ ಬಟ್ಟೆಗಳನ್ನು ಧರಿಸಿ ಬೆತ್ತದ ಬಿಲ್ಲು ಬಾಣಗಳನ್ನು ಹಿಡಿದು ಯುದ್ಧ ಮಾಡುತ್ತಾರೆ. ಬಾಣದ ತುದಿಗೆ ಕಬ್ಬಿಣದ ಮೊನೆಗಳನ್ನು ಸಿಕ್ಕಿಸಿಕೊಳ್ಳುತ್ತಾರೆ. ಕೆಲವರು ಭೂಮಿಯ ಮೇಲೆ ನಿಂತು ಯುದ್ಧ ಮಾಡುತ್ತಾರೆ, ಮತ್ತೆ ಕೆಲವರು ಕುದುರೆಗಳಿಂದ ಮತ್ತು ಕಾಡು ಕತ್ತೆಗಳಿಂದ ಎಳೆಯಲ್ಪಟ್ಟ ರಥಗಳಲ್ಲಿಯೂ ಕುಳಿತು ಯುದ್ಧ ಮಾಡುತ್ತಾರೆ. ಹೆರಡೋಟಸ್ನ ಅಭಿಪ್ರಾಯ ಎಲ್ಲವೂ ಸರಿ ಎಂದು ಹೇಳಲು ಸಾಧ್ಯವಿಲ್ಲ. ಯಾಕೆಂದರೆ ಅವನು ನೇರವಾಗಿ ಭಾರತವನ್ನ ನೋಡಿ ಸಂದರ್ಶನ ಮಾಡಿ ಬರೆದುದಲ್ಲ. ಉದಾಹರಣೆಗೆ, ಇಲ್ಲಿ ಇಂಡಸ್ ನದಿ ಪೂರ್ವಕ್ಕೆ ಹರಿಯುತ್ತದೆ ಎಂದು ಅವನು ಹೇಳುತ್ತಾನೆ. ಈ ತಪ್ಪನ್ನ ಹಲವು ಗ್ರೀಕ್ ಲೇಖಕರು ಮಾಡಿದ್ದಾರೆ. ವಾಸ್ತವವಾಗಿ ಇಂಡಸ್ ನದಿ ದಕ್ಷಿಣ ದಿಕ್ಕಿಗೆ ಹರಿಯುತ್ತದೆ. ಹಾಗಾಗಿ ಇಂತಹ ಹಲವು ಉತ್ಪ್ರೇಕ್ಷೆಗಳು, ತಪ್ಪುಗಳು ಅವನ ಮಾತಿನಲ್ಲಿ ಇರಬಹುದಾದರೂ ಕೂಡ ಭಾರತ ಮತ್ತು ಪೌರಾತ್ಯ ದೇಶಗಳ ಬಗ್ಗೆ ಅವನಿಗಿರುವ ಜ್ಞಾನ ಅದು ಇತರರಿಂದ ಕೇಳಿ ತಿಳಿದದ್ದು ಆಗಿದೆ ಅನ್ನುವ ನೆಲೆಯಲ್ಲಿ ಅದು ಒಪ್ಪಿತವಾಗಿದೆ. ಆದರೂ ಸಾಮಾನ್ಯ ಶಕಪೂರ್ವದಲ್ಲಿ ಭಾರತದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ನೀಡಿದ ಇತಿಹಾಸಕಾರರಲ್ಲಿ ಅವನೇ ಮೊದಲಿಗನಾಗಿದ್ದಾನೆ. ಭಾರತೀಯ ಜನರ ಬಣ್ಣದ ಬಗ್ಗೆ ಹೇಳುತ್ತಾ, ಇಂಡಿಯಾ ದೇಶದ ಜನರೆಲ್ಲರ ಬಣ್ಣ ಹೆಚ್ಚು ಕಡಿಮೆ ಇಥಿಯೋಪಿಯನ್ನರ ಬಣ್ಣದಂತೆ ಇದೆ ಎಂಬುದಾಗಿ ಹೇಳುತ್ತಾನೆ. ಪ್ರಪಂಚದ ಅತ್ಯಂತ ಹೆಚ್ಚು ಜನವಸತಿಯುಳ್ಳ ಈ ಕಟ್ಟಕಡೆಯ ಪ್ರದೇಶದಲ್ಲಿ ಅತಿ ಅಮೂಲ್ಯವಾದ ವಸ್ತುಗಳು ದೊರೆಯುವುದು, ಖಗ ಮೃಗಗಳು ಗಾತ್ರದಲ್ಲಿ ದೊಡ್ಡದು, ಬೇಕಾದಷ್ಟು ಚಿನ್ನ ದೊರೆಯುತ್ತದೆ ಅನ್ನುವ ಅವನ ಮಾತುಗಳನ್ನು ಆನಂತರದ ಇತಿಹಾಸಕಾರರು ದಾಖಲಿಸಿದ್ದಾರೆ. ಒಟ್ಟಿನಲ್ಲಿ ಅಲೆಕ್ಸಾಂಡರ್ನ ಪೂರ್ವದಲ್ಲಿ ಹೆರಡೋಟಸ್ ಭಾರತದ ಬಗ್ಗೆ ನೀಡಿದ ಮಾಹಿತಿ, ಅವನ ಗ್ರಂಥ ಅತ್ಯಂತ ಅಪೂರ್ವವಾಗಿದೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಹೆರಡೋಟಸ್ನ ಹಿಸ್ಟರಿ ಆಫ್ ಪರ್ಷಿಯನ್ ವಾರ್ಸ್. ಪ್ರಸ್ತುತಿ Dr ಪ್ರಭಾತ್ ಬಲ್ನಾಡ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.